ಹಲೋ ಚಿಲ್ಡ್ರನ್, ಪರಿಸರ ಅಧ್ಯಯನದಲ್ಲಿ ನಾವು ವಸ್ತುಗಳು ಸ್ಥಳವನ್ನು ಆಕ್ರಮಿಸುತ್ತವೆ, ವಸ್ತುಗಳು ಸ್ಥಳವನ್ನು ಆಕ್ರಮಿಸುತ್ತವೆ ಎನ್ನುವ ಒಂದು ಟಾಪಿಕ್ ಬಗ್ಗೆ ನಾವು ಇವತ್ತು ಸರಳ ಪ್ರಯೋಗವನ್ನ ಮಾಡ್ತಾ ಇದ್ದೀವಿ. ಸರಳ ಪ್ರಯೋಗವನ್ನ ಮಾಡ್ತಾ ಇದ್ದೀವಿ. ನೋಡಿ ಮಕ್ಕಳೇ, ನಾನಿಲ್ಲಿ ನಿಂತ್ಕೊಂಡಿದ್ದೀನಿ. ಇನ್ನೊಬ್ರು ನಿಂತ್ಕೋಬೇಕು ಅಂದ್ರೆ, ಇನ್ನೊಬ್ರು ಇಲ್ಲಿ ಬಂದು ನಿಂತ್ಕೋಬೇಕಂದ್ರೆ ನಾನು ಪಕ್ಕಕ್ಕೆ ಹೋಗ್ಬೇಕು. ಅಂದ್ರೆ ನನ್ನ ಸ್ಥಳವನ್ನು ಬಿಟ್ರೆ ಅಲ್ಗೋಗ್ಬೇಕು. ಇನ್ನೊಬ್ರು ಬಂದು ನೂಕ್ಬೇಕು, ಇಲ್ಲ ತಳ್ಳಬೇಕು. ನಾನು ಆವಾಗ ಆ ಸ್ಥಳವನ್ನು ಬಿಟ್ಟು ಇನ್ನೊಂದು ಕಡೆಗೆ ಹೋಗ್ತೀನಿ. ಇಲ್ಲಾಂದ್ರೆ ಈ ಸ್ಥಳವನ್ನು ಅಷ್ಟು ನಾನೇನ್ ನಿಂತ್ಕೊಂಡಿದ್ದೀನಿ ಅಷ್ಟು ಸ್ಥಳವನ್ನು ಆಕ್ರಮಿಸ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈಗ ಉದಾಹರಣೆಗೆ ನಾನು ಚೇರ್ ಮೇಲೆ ಕೂತಿದ್ದೀನಿ. ಚೇರ್ ಮೇಲೆ ಕುಂತಿದ್ದೀನಿ ಅಂದ್ರೆ ಈ ಚೇರನ್ನ ನಾನು ಆಕ್ರಮಿಸ್ಕೊಂಡಿದ್ದೀನಿ. ಇನ್ನೊಬ್ರು ಬಂದು ಈ ಚೇರ್ ಮೇಲೆ ಕುತ್ಕೋಬೇಕು, ಇದೇ ಚೇರ್ ಮೇಲೆ ಕುತ್ಕೋಬೇಕು ಅಂದ್ರೆ ನಾನು ಎದ್ದೋದ್ರೆ ಮಾತ್ರನೇ ಆಕ್ರಮಿಸ್ಕೊಳಕ್ಕಾಗೋದು ಅಲ್ವಾ? ಹಾಗೇನೆ ನೋಡಿ, ನಾವೊಂದು ಬಾಟ್ಲಲ್ಲಿ ನೀರನ್ನ ಇಟ್ಟಿದ್ದೇವೆ. ಬಾಟ್ಲ್ ತುಂಬಾ ನೀರಿಟ್ಟಿದ್ದೇವೆ, ಕಾಣಿಸುತ್ತಲ್ಲ? ಕಾಣಿಸ್ತಾ ಇದೆಯಲ್ಲ? ಬಾಟ್ಲೊಳಗೆ ನಾವು ಒಂದು ಕಲ್ಲನ್ನ ದಾರವನ್ನ ಕಟ್ಟಿ ಇಳೆ ಬಿಡ್ತಾ ಇದೀವಿ. ಏನಾಗುತ್ತೆ ಅಂತ ನೋಡಿ. ಏನಾಯ್ತು ಅಂತ ಹೇಳ್ತೀರಾ? ಏನಾಯ್ತು ಅಂತ ಹೇಳ್ತೀರಾ? ನೋಡಿ, ನೀರು ತುಂಬಾ ಇತ್ತು, ಈಗ ನೀರ್ ಚೆಲ್ತು. ಅಂದ್ರೆ ಕಲ್ಲು ಎಷ್ಟು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೋ ಅಷ್ಟು ಸಹ ನೀರು ಕೆಳಗಡೆಗೆ ಚೆಲ್ತು, ನೀರು ಚೆಲ್ತು. ಅಂದ್ರೆ ಯಾವುದೇ ಒಂದು ವಸ್ತು ಸ್ಥಳವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಅಲ್ಲಿರ್ತಕ್ಕಂಥ ವಸ್ತು ಖಾಲಿಯಾದಾಗ ಮಾತ್ರ ಈ ಹೋಗಿರ್ತಕ್ಕಂಥ ವಸ್ತುವಿಗೆ ಸ್ಥಳಾವಕಾಶ ಸಿಗುತ್ತೆ. ಹಾಗೇನೆ ಯಾವುದೇ ಒಂದು ವಸ್ತು ಸ್ಥಳವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಆ ಸ್ಥಳವನ್ನು ಆಕ್ರಮಿಸಿಕೊಂಡಿದ್ದಾಗ ಅಲ್ಲಿರ್ತಕ್ಕಂಥ ಒಂದು ವಸ್ತು ಖಾಲಿ ಆಗ್ಬೇಕು. ನೋಡಿ, ನಾವು ಮೊದಲು ನಾವು ಈ ಬಾಟಲ್ ತುಂಬಾ ನೀರಿತ್ತು, ಕರೆಕ್ಟಾ? ಆದ್ರೆ ಈಗ ಒಂದು ಮುಕ್ಕಾಲು ಭಾಗ ಆಗಿದೆ ಅಷ್ಟೇ. ಅಂದ್ರೆ ಇಷ್ಟು ಈ ಏನು ಖಾಲಿ ಆಗಿದೆ ಅಷ್ಟು ಸ್ಥಳವನ್ನ ಅದು ಆಕ್ರಮಿಸಿಕೊಂಡಿದೆ ಅಂತ ಅದರ ಅರ್ಥ. ಅದೇ ರೀತಿಯಾಗಿ ನೋಡಿ, ಈಗ ಒಂದು ಬಾಟಲ್ ಇದೆ. ಬಾಟಲ್ ಒಳಗೆ ನಾವು ವೇಸ್ಟ್ ಪೇಪರ್ ಅನ್ನು ತುರುಕ್ತಾ ಇದೀವಿ. ಒಂದು ಗ್ಲಾಸ್ ಒಳಗೆ ವೇಸ್ಟ್ ಪೇಪರ್ ಅನ್ನು ತುರುಕಿದೀವಿ, ಕರೆಕ್ಟಾ? ತುರುಕಿದೀವಿ. ಈಗ ನೋಡಿ ಏನಾಗುತ್ತೆ ಅಂತ ನೀವೇ ನೋಡಿ.
ಪೇಪರ್ ನೆಂದಿರ್ಬೇಕಲ್ವಾ? ನೋ, ಪೇಪರ್ ನೆಂದಿಲ್ಲ. ಯಾಕೆ? ನಾವು ನೀರಿನೊಳಕ್ಕೆ ಗ್ಲಾಸ್ ಒಳಗೆ ಇಟ್ಟು ನೀರಿನೊಳಗೆ ಅದ್ಮಿದ್ವಿ, ಕರೆಕ್ಟಾ? ಅದ್ಮಿತ್ ನೋಡಿದ್ರಲ್ಲ? ನೋಡಿ, ಇನ್ನೊಮ್ಮೆ ಇನ್ನೊಮ್ಮೆ ನೋಡಿ. ಈ ಗ್ಲಾಸ್ ಒಳಕ್ಕೆ ವೇಸ್ಟ್ ಪೇಪರ್ ಅನ್ನ ಇಟ್ಟು ನೀರಿನಲ್ಲಿ ಅದುಮ್ತಾ ಇದ್ದೀವಿ, ನೀರಿನೊಳಗೆ ಇಟ್ಟಿದ್ದೀವಿ, ಕರೆಕ್ಟಾ? ಇಟ್ಟಿದೀವಾ? ಕಾಣಿಸ್ತಾ ಇದೆಯಲ್ಲ? ಈಗ ತೆಗೆದು ನೋಡೋಣ. ಒಳಗಡೆ ಪೇಪರ್ ನೆಂದಿದ್ಯಾ? ನೋ. ಯಾಕೆ? ಇದ್ರ ಬಗ್ಗೆ ನಾವು ವೈಜ್ಞಾನಿಕ ಕಾರಣವನ್ನ ತಿಳಿಬೇಕು. ನೋಡಿ, ಗಾಳಿ, ಇಲ್ಲಿ ಗಾಳಿ ಇದೆ, ಇದ್ರಲ್ಲಿ ಗಾಳಿ ಇದೆ, ನಮಗೆ ಕಣ್ಣಿಗೆ ಕಾಣಿಸ್ತಾ ಇರ್ಬೋದು. ಈ ಗಾಳಿ ಈ ಪೇಪರ್ ಅನ್ನ ಈ ತರ ಅದುಮ್ದಾಗ ನಾವು ನೇರವಾಗಿ ಅದುಮ್ತಾ ಇದ್ದೀವಿ. ನೇರವಾಗಿ ಅದುಮ್ದಾಗ ಗಾಳಿ ಪ್ರೆಸ್ ಮಾಡ್ತಾ ಇದೆ, ಒತ್ತಡ ಕೊಡ್ತಾ ಇದೆ. ಹಾಗಾಗಿ ನೀರು ಒಳಕ್ಕೆ ಹೋಗೋಕೆ ಅವಕಾಶ ಇಲ್ಲ. ಅದೇ ಸ್ವಲ್ಪ ಹಿಂಗಿಟ್ರೆ, ಹಿಂಗ್ ಕ್ರಾಸ್ ಆಗಿ ಇಟ್ಬಿಟ್ರೆ ನೀರು ಇದ್ರೊಳಗೆ ಹೋಗಿ ಪೇಪರ್ ಎಲ್ಲ ನೆನೀತಾ ಇತ್ತು. ಆದ್ರೆ ನೇರವಾಗಿ ನೇರವಾಗಿ ನಾವು ನೀರಲ್ಲಿ ಅದ್ಮೋದ್ರಿಂದ, ನೇರವಾಗಿ ನೀರಲ್ಲಿ ಅದ್ಮೋದ್ರಿಂದ ಗ್ಲಾಸ್ ಒಳಕ್ಕೆ ನೀರು ಹೋಗೋದಕ್ಕೆ ಅವಕಾಶ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಆ ಬಾಟ್ಲಲ್ಲಿ, ಸಾರಿ, ಆ ಗ್ಲಾಸ್ ಅಲ್ಲಿ ಗಾಳಿ ತನ್ನ ಸ್ಥಳವನ್ನ ಆಕ್ರಮಿಸಿಕೊಂಡಿದೆ. ಹಾಗಾಗಿ ಇನ್ನೊಂದು ಒಂದು ವಸ್ತು ಬಂದು ಸೇರೋದಕ್ಕೆ ಅದು ಅವಕಾಶ ಮಾಡಿಕೊಡ್ತಾ ಇಲ್ಲ. ಹೀಗೆ ವಸ್ತುಗಳು ತಮ್ಮ ಸ್ಥಳವನ್ನ ತಾವು ಆಕ್ರಮಿಸಿಕೊಳ್ತವೆ. ಹಾಗೇನಾದ್ರೂ ಆಕ್ರಮಿಸ್ಕೊಳ್ಬೇಕು ಅಂದ್ರೆ ಅದು ಹೊರಗಡೆ ಹೋಗ್ಬೇಕು, ಇನ್ನೊಂದು ಬಂದು ಕುತ್ಕೋಬೇಕು. ಹೀಗೆ ಇದರ ಪ್ರಯೋಗದ ಮಹತ್ವ ಅರ್ಥ ಆಯ್ತಲ್ಲ? ಓಕೆ, ಚೆನ್ನಾಗಿದ್ಯಾ? ಓಕೆ, ಖುಷಿನಾ? Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.